Hi students, welcome to Anu Educational Channel. ಎಂಟನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಎರಡು, ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಒಂದರ ಒಂದರಿಂದ ಐದನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಆರರಿಂದ ಹತ್ತನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಆರರಲ್ಲಿ ಎಂಟು ಎಕ್ಸ್ ಪ್ಲಸ್ ನಾಲ್ಕು ಈಕ್ವಲ್ಸ್ ಟು ಮೂರು ಗುಣಿಸು ಎಕ್ಸ್ ಮೈನಸ್ ಒನ್ ಪ್ಲಸ್ ಏಳು. ಈಗ ನಾವು ಇಲ್ಲಿ ಬ್ರ್ಯಾಕೆಟ್ನಲ್ಲಿರುವ ಸಂಖ್ಯೆಗಳನ್ನು ಮೊದಲು ಬಿಡಿಸಬೇಕಾಗಿದೆ. ಎಂಟು ಎಕ್ಸ್ ಪ್ಲಸ್ ನಾಲ್ಕನ್ನು ಹಾಗೆ ತೆಗೆದುಕೊಂಡಿದ್ದೇವೆ, ಈಕ್ವಲ್ಸ್ ಟು ಮೂರು ಗುಣಿಸು ಎಕ್ಸ್ ಮೂರು ಗುಣಿಸು ಮೈನಸ್ ಒಂದು. ಈ ಮೂರರಿಂದ ನಾವು ಎರಡು ಸಂಖ್ಯೆಗಳನ್ನು ಗುಣಿಸಬೇಕು. ಮೊದಲನೆಯದಾಗಿ ಮೂರು ಗುಣಿಸು ಎಕ್ಸ್ ಮೂರು ಎಕ್ಸ್. ಇಲ್ಲಿ ಚಿಹ್ನೆ ಮೈನಸ್ ಇದೆ, ಆದ್ದರಿಂದ ನಾವು ಮೈನಸ್ ಎಂದು ತೆಗೆದುಕೊಂಡಿದ್ದೇವೆ. ಮೂರು ಒಂದ್ಲೆ ಮೂರು ಪ್ಲಸ್ ಏಳಕ್ಕೆ ಏಳನ್ನು ಹಾಗೆ ಬರೆಯೋಣ. ಈಗ ಇಲ್ಲಿ ಎಂಟು ಎಕ್ಸ್ ಪ್ಲಸ್ ನಾಲ್ಕು ಹಾಗೆ ಇರಲಿ. ಈಗ ಇಲ್ಲಿ ಮೂರು ಎಕ್ಸ್ ಮೈನಸ್ ಮೂರು ಪ್ಲಸ್ ಏಳು. ಇಲ್ಲಿ ನಾವು ಈ ಎರಡು ಸಂಖ್ಯೆಗಳನ್ನು ಬಿಡಿಸೋಣ. ಪ್ಲಸ್ ಏಳು ಮೈನಸ್ ಮೂರು ಇದೆ. ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕು. ಏಳರಲ್ಲಿ ಮೂರನ್ನು ಕಳೆದಾಗ ನಾಲ್ಕು. ಇಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇದೆ, ಆದ್ದರಿಂದ ಪ್ಲಸ್ ಅನ್ನು ಹಾಗೆ ಇಟ್ಟಿದ್ದೇವೆ. ಮೂರು ಎಕ್ಸ್ಗೆ ಮೂರು ಎಕ್ಸ್ ಹಾಗೆ ಇರಲಿ. ಈಗ ಇಲ್ಲಿ ಎಕ್ಸ್ ಮತ್ತು ಸಂಖ್ಯೆಗಳನ್ನು ಬೇರೆ ಬೇರೆಯಾಗಿ ಬರೆದಿದ್ದೇವೆ. ಎಂಟು ಎಕ್ಸ್, ಈಗ ಇಲ್ಲಿ ಪ್ಲಸ್ ಇರುವ ಮೈನಸ್ ಮೂರು ಎಕ್ಸ್ ಅನ್ನು ಮೈನಸ್ ಮೂರು ಎಕ್ಸ್ ಎಂದು ತೆಗೆದುಕೊಂಡಿದ್ದೇವೆ. ಈಕ್ವಲ್ಸ್ ಟು ನಾಲ್ಕಕ್ಕೆ ನಾಲ್ಕು ಹಾಗೆ ಇರಲಿ. ಇಲ್ಲಿ ಪ್ಲಸ್ ನಾಲ್ಕು ಇದೆ, ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಮೈನಸ್ ನಾಲ್ಕು ಆಯಿತು. ಇಲ್ಲಿ ಎಂಟು ಎಕ್ಸ್ನಲ್ಲಿ ಮೂರು ಎಕ್ಸ್ ಕಳೆದಾಗ ಐದು ಎಕ್ಸ್ ಉಳಿದಿದೆ. ನಾಲ್ಕರಲ್ಲಿ ನಾಲ್ಕನ್ನು ಕಳೆದಾಗ ಸೊನ್ನೆ. ಈಗ ನಾವು ಎಕ್ಸ್ ಅನ್ನು ಹಾಗೆ ಇಟ್ಟು ಗುಣಿಸಿರುವ ಇದನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದು ಭಾಗಿಸಬೇಕು. ಸೊನ್ನೆ ಡಿವೈಡೆಡ್ ಬೈ ಐದು ಬಂದಿದೆ. ಯಾವುದೇ ಸಂಖ್ಯೆಯನ್ನು ನಾವು ಸೊನ್ನೆಯಿಂದ ಭಾಗಿಸಿದಾಗ ಉತ್ತರ ಸೊನ್ನೆಯಾಗಿಯೇ ದೊರೆಯುತ್ತದೆ. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ ಈಕ್ವಲ್ಸ್ ಟು ಸೊನ್ನೆ, ಎಕ್ಸ್ನ ಬೆಲೆ ಇಲ್ಲಿ ಸೊನ್ನೆಯಾಗಿ ದೊರಕಿದೆ. ಈಗ ನಾವು ಉತ್ತರವನ್ನು ಪರೀಕ್ಷಿಸಬೇಕು. ಪರೀಕ್ಷಿಸುವಾಗ ಇಲ್ಲಿ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಎಂಟು ಎಕ್ಸ್ ಪ್ಲಸ್ ನಾಲ್ಕು ಈಕ್ವಲ್ಸ್ ಟು ಮೂರು ಗುಣಿಸು ಎಕ್ಸ್ ಮೈನಸ್ ಒನ್ ಪ್ಲಸ್ ಏಳು. ಈಗ ಇಲ್ಲಿ ಎಕ್ಸ್ನ ಬೆಲೆ ಸೊನ್ನೆಯಾಗಿದೆ, ಆದ್ದರಿಂದ ಎಂಟು ಗುಣಿಸು ಎಕ್ಸ್ನ ಬೆಲೆ ಸೊನ್ನೆ ಪ್ಲಸ್ ನಾಲ್ಕು ಈಕ್ವಲ್ಸ್ ಟು ಮೂರು ಗುಣಿಸು ಎಕ್ಸ್ನ ಬೆಲೆ ಸೊನ್ನೆ ಮೈನಸ್ ಒಂದು ಪ್ಲಸ್ ಏಳು. ಈಗ ಇಲ್ಲಿ ಎಂಟನ್ನು ಸೊನ್ನೆಯಿಂದ ಗುಣಿಸಿದಾಗ ಸೊನ್ನೆ. ಯಾವುದೇ ಸಂಖ್ಯೆಯನ್ನು ನಾವು ಸೊನ್ನೆಯಿಂದ ಗುಣಿಸಿದಾಗ ಉತ್ತರವು ಸೊನ್ನೆಯಾಗಿರುತ್ತದೆ ಅಥವಾ ಗುಣಲಬ್ಧ ಸೊನ್ನೆಯಾಗಿರುತ್ತದೆ. ಇಲ್ಲಿ ಪ್ಲಸ್ ನಾಲ್ಕು ಈಕ್ವಲ್ಸ್ ಟು ಮೂರು ಗುಣಿಸು ಸೊನ್ನೆ ಸೊನ್ನೆ, ಮೂರು ಒಂದ್ಲೆ ಮೈನಸ್ ಮೂರು. ಇಲ್ಲಿ ಪ್ಲಸ್ ಏಳಕ್ಕೆ ಏಳನ್ನು ಹಾಗೆ ಇಟ್ಟಿದ್ದೇವೆ. ಸೊನ್ನೆ ಪ್ಲಸ್ ನಾಲ್ಕು ನಾಲ್ಕು. ಇಲ್ಲಿ ನಾವು ಈ ಎರಡು ಸಂಖ್ಯೆಗಳನ್ನು ಬಿಡಿಸಿದಾಗ ಪ್ಲಸ್ ಮತ್ತು ಮೈನಸ್ ಇದೆ. ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕು. ಏಳರಲ್ಲಿ ಮೂರನ್ನು ಕಳೆದಿದ್ದೇವೆ, ನಾಲ್ಕು ಉಳಿಯಿತು. ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇದೆ, ಪ್ಲಸ್ ಇಡುವ ಅವಶ್ಯಕತೆ ಇಲ್ಲ. ನಾಲ್ಕು ನಾಲ್ಕು ಎರಡು ಬದಿ ಸಮನಾಗಿದೆ. ಆದ್ದರಿಂದ ಇಲ್ಲಿ L H S equals to R H S ಎಂದು ತೆಗೆದುಕೊಳ್ಳಬೇಕು.
ಪ್ರಶ್ನೆ ಏಳು, ಎಕ್ಸ್ ಈಕ್ವಲ್ಸ್ ಟು ನಾಲ್ಕು ಬೈ ಐದು ಗುಣಿಸು ಎಕ್ಸ್ ಪ್ಲಸ್ ಹತ್ತು. ಇಲ್ಲೂ ಕೂಡ ನಾವು ಈಗ ಈ ಸಂಖ್ಯೆಗಳನ್ನು ಬಿಡಿಸಿಕೊಳ್ಳಬೇಕಾಗಿದೆ. ಈಗ ಇಲ್ಲಿ ಈ ಐದನ್ನು ಎಕ್ಸ್ಗೆ ಗುಣಿಸಲಾಗಿದೆ. ಐದು ಎಕ್ಸ್ ಎಂದರೆ ಐದು ಎಕ್ಸ್ ಆಯಿತು. ಈಗ ಇಲ್ಲಿ ಈ ಐದನ್ನು ಬಿಟ್ಟು ನಾಲ್ಕು ಗುಣಿಸು ಎಕ್ಸ್ ಪ್ಲಸ್ ಹತ್ತು ಈ ಸಂಖ್ಯೆಯನ್ನು ನಾವು ಬಿಡಿಸಿಕೊಳ್ಳೋಣ. ಇಲ್ಲಿ ನಾಲ್ಕರಿಂದ ಎಕ್ಸ್ ಮತ್ತು ನಾಲ್ಕರಿಂದ ಹತ್ತು ಈ ಎರಡು ಸಂಖ್ಯೆಗಳನ್ನು ಗುಣಿಸಿಕೊಳ್ಳಬೇಕು. ನಾಲ್ಕು ಗುಣಿಸು ಎಕ್ಸ್ ನಾಲ್ಕು ಎಕ್ಸ್, ಪ್ಲಸ್ ಚಿಹ್ನೆ ಇದೆ, ಪ್ಲಸ್ ಅನ್ನು ಹಾಗೆ ಇಟ್ಟಿದ್ದೇವೆ. ನಾಲ್ಕು ಹತ್ತಲೆ ನಲವತ್ತು. ಇಲ್ಲಿ ಐದು ಎಕ್ಸ್ಗೆ ಗುಣಕವಾಗಿದೆ, ಐದು ಎಕ್ಸ್ ಆಯಿತು. ಈಗ ನಾವು ಎಕ್ಸ್ನ ಪದವನ್ನು ಬೇರೆ ಬೇರೆಯಾಗಿ ತೆಗೆದುಕೊಳ್ಳಬೇಕು. ಐದು ಎಕ್ಸ್ ನಾಲ್ಕು ಎಕ್ಸ್ ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ಬಂದಾಗ ಮೈನಸ್ ನಾಲ್ಕು ಎಕ್ಸ್ ಆಗಿದೆ. ಐದು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್, ಇಲ್ಲಿ ಪ್ಲಸ್ ನಲವತ್ತು ಹಾಗೆ ಇರಲಿ. ಐದು ಎಕ್ಸ್ನಲ್ಲಿ ನಾಲ್ಕು ಎಕ್ಸನ್ನು ಕಳೆದಾಗ ಒಂದು ಎಕ್ಸ್ ಉಳಿದಿದೆ. ಎಕ್ಸ್ ಈಕ್ವಲ್ಸ್ ಟು ನಲವತ್ತು. ಎಕ್ಸ್ನ ಬೆಲೆ ಇಲ್ಲಿ ನಲವತ್ತು ಆಯಿತು. ಈಗ ನಾವು ಉತ್ತರವನ್ನು ಪರೀಕ್ಷಿಸೋಣ. ಪ್ರಶ್ನೆಯನ್ನು ಹಾಗೆ ಬರೆಯಬೇಕು. ಎಕ್ಸ್ ಈಕ್ವಲ್ಸ್ ಟು ನಾಲ್ಕು ಬೈ ಐದು ಗುಣಿಸು ಎಕ್ಸ್ ಪ್ಲಸ್ ಹತ್ತು. ಇಲ್ಲಿ ಎಕ್ಸ್ನ ಬೆಲೆ ನಲವತ್ತು ಆಗಿದೆ. ನಲವತ್ತು ನಾಲ್ಕು ಬೈ ಐದು, ಇಲ್ಲೂ ಕೂಡ ಎಕ್ಸ್ನ ಬೆಲೆ ನಲವತ್ತು ಆಗಿದೆ, ಪ್ಲಸ್ ಹತ್ತು ಹಾಗೆ ಇರಲಿ. ಇಲ್ಲಿ ನಲವತ್ತು ಈಕ್ವಲ್ಸ್ ಟು ನಲವತ್ತು ಪ್ಲಸ್ ಹತ್ತು ಐವತ್ತು ಆಗಿದೆ. ನಲವತ್ತು ಪ್ಲಸ್ ಹತ್ತು ಐವತ್ತು. ಇಲ್ಲಿ ಐದು ಒಂದ್ಲೆ ಐದು ಹತ್ತಲೆ ಐವತ್ತು. ಈಗ ಇಲ್ಲಿ ನಾಲ್ಕನ್ನು ನಾವು ಹತ್ತಕ್ಕೆ ಗುಣಿಸಬೇಕು. ಹತ್ನಾಲ್ಕಲೆ ನಲವತ್ತು. ನಲವತ್ತು ಈಕ್ವಲ್ಸ್ ಟು ನಲವತ್ತು ಬಂದಿದೆ. ಆದ್ದರಿಂದ ಇಲ್ಲಿ ಎರಡು ಬದಿಗಳು ಸಮನಾಗಿದ್ದಾವೆ. L H S equals to R H S. ಪ್ರಶ್ನೆ ನಂಬರ್ ಎಂಟು, ಎರಡು ಎಕ್ಸ್ ಬೈ ಮೂರು ಪ್ಲಸ್ ಒಂದು ಈಕ್ವಲ್ಸ್ ಟು ಏಳು ಎಕ್ಸ್ ಬೈ ಹದಿನೈದು ಪ್ಲಸ್ ಮೂರು. ಈಗ ನಾವು ಈ ಸಂಖ್ಯೆಗಳನ್ನು ಎಕ್ಸ್ ಇರುವ ಸಂಖ್ಯೆಗಳನ್ನು ಒಂದು ಬದಿ ಮತ್ತು ಸಂಖ್ಯೆಗಳನ್ನಷ್ಟೇ ಒಂದು ಬದಿ ತೆಗೆದುಕೊಳ್ಳೋಣ. ಟೂ ಎಕ್ಸ್ ಬೈ ತ್ರೀ ಹಾಗೆ ಇರಲಿ. ಇಲ್ಲಿ ಏಳು ಎಕ್ಸ್ ಬೈ ಹದಿನೈದು ಎಕ್ಸ್ ಅನ್ನು ಹೊಂದಿರುವ ಪದವಾಗಿದೆ. ಆದ್ದರಿಂದ ನಾವು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತೆಗೆದುಕೊಂಡಾಗ ಮೈನಸ್ ಏಳು ಎಕ್ಸ್ ಬೈ ಹದಿನೈದು ಆಗಿದೆ. ಪ್ಲಸ್ ಇರುವ ಚಿಹ್ನೆ ಮೈನಸ್ ಆಗಿ ಬದಲಾಗಿದೆ. ಈಕ್ವಲ್ಸ್ ಟು ಮೂರಕ್ಕೆ ಮೂರು ಹಾಗೆ ಇರಲಿ. ಇಲ್ಲಿ ನಾವು ಪ್ಲಸ್ ಒಂದು ಇದೆ, ಆ ಒಂದನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತೆಗೆದುಕೊಂಡಿದ್ದೇವೆ. ಪ್ಲಸ್ ಚಿಹ್ನೆ ಮೈನಸ್ ಆಗಿದೆ, ಮೈನಸ್ ಒಂದು. ಈಗ ಇಲ್ಲಿ ನಾವು ಈ ಎರಡು ಸಂಖ್ಯೆಗಳನ್ನು ಕಳೆಯಬೇಕು. ಟೂ ಎಕ್ಸ್ ಬೈ ತ್ರೀಯಲ್ಲಿ ಏಳು ಎಕ್ಸ್ ಬೈ ಹದಿನೈದನ್ನು ಕಳೆಯಬೇಕಾಗಿದೆ. ಈಗ ನಾವು ಕಳೆಯುವಾಗ ಮೊದಲನೆಯದಾಗಿ ಛೇದವನ್ನು ಗುಣಿಸಿ ನಂತರ ಇಲ್ಲಿ ಅಂಶ ಛೇದ ಛೇದ ಅಂಶವನ್ನು ಗುಣಿಸಬೇಕಾಗಿದೆ. ಈ ನಾವು ಈ ರೀತಿಯಾಗಿ ಗುಣಾಕಾರ ಮಾಡಬೇಕು. ಹದಿನೈದು ಮೂರಲೆ ನಲವತ್ತೈದು. ಇಲ್ಲಿ ಹದಿನೈದು ಗುಣಿಸು ಎರಡು ಎಕ್ಸ್, ಹದಿನೈದೆರಡಲೆ ಮೂವತ್ತು, ಎಕ್ಸ್ಗೆ ಎಕ್ಸನ್ನು ಹಾಗೆ ಬರೆದಿದ್ದೇವೆ. ಮೈನಸ್ ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಗುಣಿಸಬೇಕು. ಏಳು ಮೂರಲೆ ಇಪ್ಪತ್ತೊಂದು, ಎಕ್ಸ್ಗೆ ಎಕ್ಸನ್ನು ಹಾಗೆ ಬರೆಯೋಣ. ಇಲ್ಲಿ ಮೂವತ್ತು ಎಕ್ಸ್ ಮೈನಸ್ ಇಪ್ಪತ್ತೊಂದು ಎಕ್ಸ್ ಡಿವೈಡೆಡ್ ಬೈ ನಲವತ್ತೈದು ಬಂದಿದೆ, ಈಕ್ವಲ್ಸ್ ಟು ಎರಡು. ಈಗ ಇಲ್ಲಿ ಮೂವತ್ತರಲ್ಲಿ ಇಪ್ಪತ್ತೊಂದನ್ನು ಕಳೆದಾಗ ಒಂಬತ್ತು ಎಕ್ಸ್ ಬಂದಿದೆ. ನಲವತ್ತೈದು ಹಾಗೆ ಇರಲಿ, ಈಕ್ವಲ್ಸ್ ಟು ಎರಡು.
ಇಲ್ಲಿ ಹಾಗೆ ಇಟ್ಟಿದ್ದೇವೆ. ಇಲ್ಲಿ ಭಾಗಿಸಿರುವ ಸಂಖ್ಯೆ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಗುಣಿಸುತ್ತಿದೆ. ಇಲ್ಲಿ ಒಂಬತ್ತು ಎಕ್ಸ್ ಈಕ್ವಲ್ಸ್ ಟು ಎರಡು ಗುಣಿಸು ನಲವತ್ತೈದು, ಭಾಗಿಸಿದ ನಲವತ್ತೈದು ಇಲ್ಲಿ ಗುಣಿಸುತ್ತಿದೆ. ಇಲ್ಲಿ ಒಂಬತ್ತು ಎಕ್ಸ್ ಈಕ್ವಲ್ಸ್ ಟು ನಲವತ್ತೈದು ಎರಡಲೆ ತೊಂಬತ್ತು, ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ಪುನಃ ನಾವು ಗುಣಿಸಿರುವ ಒಂಬತ್ತನ್ನು ಭಾಗಿಸಬೇಕು. ತೊಂಬತ್ತು ಬೈ ಒಂಬತ್ತು ಆಗಿದೆ. ಒಂಬತ್ತು ಒಂದ್ಲೆ ಒಂಬತ್ತು ಹತ್ತಲೆ, ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ ಹತ್ತು ಬಂದಿದೆ. ಎಕ್ಸ್ ಈಕ್ವಲ್ಸ್ ಟು ಹತ್ತು. ಈಗ ನಾವು ಉತ್ತರವನ್ನು ಪರೀಕ್ಷಿಸಬೇಕು. ಪರೀಕ್ಷಿಸುವಾಗ ಇಲ್ಲಿ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. Two x by three plus ಒಂದು ಈಕ್ವಲ್ಸ್ ಟು ಏಳು ಎಕ್ಸ್ ಬೈ ಹದಿನೈದು ಪ್ಲಸ್ ಮೂರು. ಈಗ ಇಲ್ಲಿ ಎಕ್ಸ್ ಇರುವ ಜಾಗದಲ್ಲಿ ಎಕ್ಸ್ನ ಬೆಲೆಯನ್ನು ಹಾಕೋಣ. ಟೂ ಗುಣಿಸು ಇಲ್ಲಿ ಎಕ್ಸ್ನ ಬೆಲೆ ಹತ್ತು ಇದೆ, ಹತ್ತು ಬೈ ಮೂರು ಪ್ಲಸ್ ಒಂದು ಈಕ್ವಲ್ಸ್ ಟು ಏಳು ಗುಣಿಸು ಹತ್ತು. ಇಲ್ಲಿ ಎಕ್ಸ್ನ ಬೆಲೆ ಹತ್ತು, ಆದ್ದರಿಂದ ಹತ್ತನ್ನು ತೆಗೆದುಕೊಂಡಿದ್ದೇವೆ. ಪ್ಲಸ್ ಮೂರು ಡಿವೈಡೆಡ್ ಬೈ ಹದಿನೈದು ಇಲ್ಲಿ ಹಾಗೆ ಇರಲಿ. ಈಗ ಇಲ್ಲಿ ನಾವು ಈ ಸಂಖ್ಯೆಯನ್ನು ಗುಣಿಸುವಾಗ ಹತ್ತೆರಡಲೆ ಇಪ್ಪತ್ತು ಬೈ ಮೂರು ಪ್ಲಸ್ ಒಂದು, ಹತ್ತೇಳಲೆ ಎಪ್ಪತ್ತು ಬೈ ಹದಿನೈದು ಪ್ಲಸ್ ಮೂರು ಹಾಗೆ ಇರಲಿ. ಈಗ ಇಲ್ಲಿ ನಾವು ಈಗ ಇಲ್ಲಿ ನಾವು ಇಪ್ಪತ್ತು ಬೈ ಮೂರು ಪ್ಲಸ್ ಒಂದನ್ನು ಬಿಡಿಸುವಾಗ ಇಲ್ಲಿ ಮೂರು ಇಪ್ಪತ್ತು ಪ್ಲಸ್ ಮೂರು ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಛೇದದಲ್ಲಿರುವ ಸಂಖ್ಯೆಯನ್ನು ನಾವು ಅಂಶದಲ್ಲಿ ಕೂಡಿಸಬೇಕು. ಆದ್ದರಿಂದ ಇಪ್ಪತ್ತು ಪ್ಲಸ್ ಮೂರು, ಪುನಃ ನಾವು ಛೇದವನ್ನು ಮೂರು ಹಾಗೆ ಇಡಬೇಕು. ಇಲ್ಲೂ ಕೂಡ ಎಪ್ಪತ್ತು, ಇಲ್ಲಿ ನಾವು ಈಗ ಈ ಸಂಖ್ಯೆಯನ್ನು ಇಲ್ಲಿ ಗುಣಿಸಬೇಕಾಗಿದೆ. ಹದಿನೈದು ಮೂರಲೆ ನಲವತ್ತೈದು, ಇಲ್ಲಿ ಹದಿನೈದನ್ನು ನಾವು ಮೂರಕ್ಕೆ ಗುಣಿಸಬೇಕು. ಹದಿನೈದು ಮೂರಲೆ ನಲವತ್ತೈದು, ಇಲ್ಲಿ ಛೇದ ಹದಿನೈದು ಹಾಗೆ ಇರಲಿ. ಇಪ್ಪತ್ತು ಪ್ಲಸ್ ಮೂರು ಇಪ್ಪತ್ತ್ಮೂರು, ಇಲ್ಲಿ ಬೈ ಮೂರು, ಎಪ್ಪತ್ತು ಪ್ಲಸ್ ನಲವತ್ತೈದು ಒಂದು ನೂರ ಹದಿನೈದು ಬೈ ಹದಿನೈದು. ಈಗ ನಾವು ಇಲ್ಲಿ ಐದರಿಂದ ಗುಣಿಸಿದಾಗ ಐದು ಮೂರಲೆ ಹದಿನೈದು, ಐದು ಎರಡಲೆ ಹತ್ತು, ಇಲ್ಲಿ ಹನ್ನೊಂದರಲ್ಲಿ ಹತ್ತನ್ನು ಕಳೆದಾಗ ಒಂದು ಉಳಿದಿದೆ, ಹದಿನೈದು ಆಯಿತು. ಇಲ್ಲಿ ಈಗ ಐದು ಮೂರಲೆ ಹದಿನೈದು ಬಂದಿದೆ, ಇಪ್ಪತ್ತ್ಮೂರು ಬೈ ಮೂರು ಬಂತು. ಆದ್ದರಿಂದ ಇಲ್ಲಿ ಇಪ್ಪತ್ತ್ಮೂರು ಬೈ ಮೂರು ಈಕ್ವಲ್ಸ್ ಟು ಇಪ್ಪತ್ತ್ಮೂರು ಬೈ ಮೂರು, ಎರಡು ಬದಿ ಸಮನಾಗಿದೆ. ಆದ್ದರಿಂದ ನಾವು L H S equals to R H S ಎಂದು ತೆಗೆದುಕೊಳ್ಳಬೇಕು. ಪ್ರಶ್ನೆ ನಂಬರ್ ಒಂಬತ್ತು, ಟೂ ವೈ ಪ್ಲಸ್ ಐದು ಬೈ ಮೂರು ಈಕ್ವಲ್ಸ್ ಟು ಇಪ್ಪತ್ತಾರು ಬೈ ಮೂರು ಮೈನಸ್ ವೈ. ಇಲ್ಲೂ ಕೂಡ ನಾವು ಈಗ ವೈ ಇರುವ ಸಂಖ್ಯೆಗಳನ್ನು ಒಂದು ಬದಿ ತೆಗೆದುಕೊಳ್ಳೋಣ. ಟೂ ವೈ, ಇಲ್ಲಿ ವೈ ಇದೆ, ಮೈನಸ್ ವೈ ಇರುವುದು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ಬಂದಾಗ ಪ್ಲಸ್ ವೈ ಆಯಿತು. ಈಕ್ವಲ್ಸ್ ಟು ಇಪ್ಪತ್ತಾರು ಬೈ ಮೂರು, ಇಲ್ಲಿ ಸಂಖ್ಯೆ ಇದೆ ಪ್ಲಸ್ ಐದು ಬೈ ಮೂರು. ಈ ಸಂಖ್ಯೆಯನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತೆಗೆದುಕೊಳ್ಳೋಣ. ಪ್ಲಸ್ ಇರುವ ಸಂಖ್ಯೆ ಮೈನಸ್ ಆಯಿತು, ಮೈನಸ್ ಐದು ಬೈ ಮೂರು. ಈಗ ಇಲ್ಲಿ ಎರಡು ವೈಗೆ ಒಂದು ವೈ ಕೂಡಿಸಿದಾಗ ಮೂರು ವೈ ಆಗಿದೆ. ಈಕ್ವಲ್ಸ್ ಟು ಈಗ ಇಲ್ಲಿ ಛೇದಗಳು ಒಂದೇ ಆಗಿದ್ದರಿಂದ ನಾವು ಅಂಶಗಳನ್ನು ಸುಲಭವಾಗಿ ಕಳೆಯಬಹುದು. ಇಪ್ಪತ್ತಾರರಲ್ಲಿ ಐದನ್ನು ಕಳೆದಾಗ ಇಪ್ಪತ್ತೊಂದು ಉಳಿದಿದೆ, ಇಪ್ಪತ್ತೊಂದು ಬೈ ಮೂರು. ಮೂರು ವೈ ಈಕ್ವಲ್ಸ್ ಟು ಇಲ್ಲಿ ಮೂರು ಒಂದ್ಲೆ ಮೂರು ಏಳಲೆ ಇಪ್ಪತ್ತೊಂದು, ಏಳು ಬೈ ಒಂದು ಎಂದರೆ ಏಳು ಎಂದು ತೆಗೆದುಕೊಂಡಿದ್ದೇವೆ. ವೈ ಈಕ್ವಲ್ಸ್ ಟು ಇಲ್ಲಿ ಗುಣಿಸಿರುವ ಮೂರು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಭಾಗಿಸಿದೆ, ಏಳು ಬೈ ಮೂರು ಆಯಿತು. ಈಗ ಇಲ್ಲಿ ನಾವು ಉತ್ತರವನ್ನು ಪರೀಕ್ಷಿಸಬೇಕು. ಪರೀಕ್ಷಿಸಿದಾಗ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಟೂ ವೈ ಪ್ಲಸ್ ಐದು ಬೈ ಮೂರು ಈಕ್ವಲ್ಸ್ ಟು ಇಪ್ಪತ್ತಾರು ಬೈ ಮೂರು ಮೈನಸ್ ವೈ. ವೈ ಇರುವ ಜಾಗದಲ್ಲಿ ನಾವು ಏಳು ಬೈ ಮೂರನ್ನು ತೆಗೆದುಕೊಂಡಿದ್ದೇವೆ. ಎರಡು ಗುಣಿಸು ಏಳು ಬೈ ಮೂರು ಪ್ಲಸ್ ಐದು ಬೈ ಮೂರು ಈಕ್ವಲ್ಸ್ ಟು ಇಪ್ಪತ್ತಾರು ಬೈ ಮೂರು ಹಾಗೆ ಇರಲಿ. ವೈ ಜಾಗದಲ್ಲಿ ನಾವು ಏಳು ಬೈ ಮೂರನ್ನು ಇಟ್ಟಿದ್ದೇವೆ, ಮೈನಸ್ ಏಳು ಬೈ ಮೂರು. ಇಲ್ಲಿರುವ ಮೈನಸ್ ಚಿಹ್ನೆಯನ್ನೇ ಇಲ್ಲಿ ಇಡಲಾಗಿದೆ. ಏಳೆರಡ್ಲೆ ಹದಿನಾಲ್ಕು ಬೈ ಮೂರು ಹಾಗೆ ಇರಲಿ, ಪ್ಲಸ್ ಈ ಐದು ಬೈ ಮೂರನ್ನು ತೆಗೆದುಕೊಳ್ಳಲಾಗಿದೆ. ಈಕ್ವಲ್ಸ್ ಟು ಇಪ್ಪತ್ತಾರು ಬೈ ಮೂರು ಹಾಗೆ ಇರಲಿ, ಮೈನಸ್ ಏಳು ಬೈ ಮೂರು. ಈಗ ಇಲ್ಲಿ ನಾವು ಛೇದ ಮೂರು ಆದ್ದರಿಂದ ಛೇದವನ್ನು ತೆಗೆದುಕೊಂಡು ಹದಿನಾಲ್ಕು ಮತ್ತು ಹದಿನೈದನ್ನು ಕೂಡಿಸಬೇಕು. ಹದಿನಾಲ್ಕು ಪ್ಲಸ್ ಹದಿನೈದು ಈಕ್ವಲ್ಸ್ ಟು ಇಲ್ಲೂ ಕೂಡ ಛೇದ ಒಂದೇ ಆಗಿದೆ, ಇಪ್ಪತ್ತಾರು ಮೈನಸ್ ಏಳು. ಹದಿನಾಲ್ಕಕ್ಕೆ ಐದನ್ನು ಕೂಡಿಸಿದಾಗ ಹತ್ತೊಂಬತ್ತು, ಛೇದ ಮೂರು ಹಾಗೆ ಇರಲಿ. ಇಪ್ಪತ್ತಾರರಲ್ಲಿ ಏಳನ್ನು ಕಳೆದಾಗ ಹತ್ತೊಂಬತ್ತು ಬಂದಿದೆ, ಛೇದ ಮೂರನ್ನು ಹಾಗೆ ಬರೆದಿದ್ದೇವೆ. ಇಲ್ಲಿ ಎರಡೂ ಬದಿಯಲ್ಲಿ ಒಂದೇ ಉತ್ತರ ಬಂದಿದೆ, ಹತ್ತೊಂಬತ್ತು ಬೈ ಮೂರು, ಹತ್ತೊಂಬತ್ತು ಬೈ ಮೂರು. ಆದ್ದರಿಂದ L H S equals to R H S ಎಂದು ನಾವು ತೆಗೆದುಕೊಳ್ಳಬೇಕು. ಪ್ರಶ್ನೆ ನಂಬರ್ ಹತ್ತು, ಮೂರು ಎಂ ಈಕ್ವಲ್ಸ್ ಟು ಐದು ಎಂ ಮೈನಸ್ ಎಂಟು ಬೈ ಐದು. ಮೂರು ಎಂ, ಇಲ್ಲಿ ನಾವು ಈಗ ಎಂ ಇರುವ ಸಂಖ್ಯೆಯನ್ನು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತೆಗೆದುಕೊಳ್ಳೋಣ. ಐದು ಎಂ ಇರುವುದು ಮೈನಸ್ ಐದು ಎಂ ಆಗಿದೆ. ಈಕ್ವಲ್ಸ್ ಟು ಸಂಖ್ಯೆ ಒಂದು ಬದಿ ಇರಲಿ, ಮೈನಸ್ ಎಂಟು ಬೈ ಐದು ಹಾಗೆ ಇದೆ. ಇಲ್ಲಿ ಮೂರರಲ್ಲಿ ಐದನ್ನು ಕಳೆಯಲು ಸಾಧ್ಯವಿಲ್ಲ, ಇಲ್ಲಿ ಚಿಹ್ನೆಗಳು ಬೇರೆ ಬೇರೆ ಆಗಿದ್ದಾವೆ. ಆದ್ದರಿಂದ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆ ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕು. ಐದರಲ್ಲಿ ಮೂರನ್ನು ಕಳೆದಾಗ ಎರಡು ಉಳಿದಿದೆ, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಹಾಗೆ ಇರಲಿ, ಮೈನಸ್ ಎರಡು ಎಂ ಅಂದರೆ ಐದರಲ್ಲಿ ಮೂರನ್ನು ಕಳೆದಾಗ ಎರಡು ಬಂದಿದೆ, ಎರಡು ಎಂ ಈಕ್ವಲ್ಸ್ ಟು ಈ ಸಂಖ್ಯೆಯನ್ನು ಹಾಗೆ ಬರೆದಿದ್ದೇವೆ, ಮೈನಸ್ ಎಂಟು ಬೈ ಐದು. ಈಗ ಇಲ್ಲಿ ಗುಣಿಸಿರುವ ಸಂಖ್ಯೆ ಭಾಗಿಸುತ್ತದೆ, ಎಂ ಈಕ್ವಲ್ಸ್ ಟು ಮೈನಸ್ ಎಂಟು ಬೈ ಐದು ಗುಣಿಸು ಮೈನಸ್ ಎರಡು. ಐದೆರಡಲೆ ಹತ್ತು ಪ್ಲಸ್ ಗುಣಿಸು ಮೈನಸ್ ಮೈನಸ್ ಬಂದಿದೆ, ಮೈನಸ್ ಹತ್ತು. ಇಲ್ಲಿ ಎರಡು ನಾಲ್ಕಲೆ ಎಂಟು, ಎರಡು ಐದಲೆ ಹತ್ತು, ನಾಲ್ಕು ಬೈ ಐದು, ಮೈನಸ್ ಮೈನಸ್ ಹಾಗೆ ಇರಲಿ. ಇಲ್ಲಿ ಮೈನಸ್ ಮತ್ತು ಮೈನಸ್, ಮೈನಸ್ ಭಾಗಿಸು ಮೈನಸ್ ಎಂದರೆ ಪ್ಲಸ್ ಆಗುತ್ತದೆ. ಆದ್ದರಿಂದ ಎಂ ಬೆಲೆಯನ್ನು ನಾವು ನಾಲ್ಕು ಬೈ ಐದು ಎಂದು ತೆಗೆದುಕೊಂಡಿದ್ದೇವೆ. ಈಗ ಉತ್ತರವನ್ನು ಪರೀಕ್ಷಿಸಿದಾಗ ಮೂರು ಎಂ ಈಕ್ವಲ್ಸ್ ಟು ಐದು ಎಂ ಮೈನಸ್ ಎಂಟು ಬೈ ಐದು. ಎಂ ಜಾಗದಲ್ಲಿ ನಾವು ಬೆಲೆಯನ್ನು ಅಳವಡಿಸೋಣ. ಎಂ ನಾಲ್ಕು ಬೈ ಐದು ಈಕ್ವಲ್ಸ್ ಟು ಐದು, ಎಂನ ಬೆಲೆ ನಾಲ್ಕು ಬೈ ಐದು ಇದೆ, ಮೈನಸ್ ಎಂಟು ಬೈ ಐದು ಹಾಗೆ ಇರಲಿ. ಮೂರು ನಾಲ್ಕಲೆ ಹನ್ನೆರಡು ಬೈ ಐದು ಈಕ್ವಲ್ಸ್ ಟು ನಾಲ್ಕೈದಲೆ ಇಪ್ಪತ್ತು ಬೈ ಐದು ಮೈನಸ್ ಎಂಟು ಬೈ ಐದು ಹಾಗೆ ಇರಲಿ. ಇಲ್ಲಿ ಈಗ ಛೇದ ಒಂದೇ ಆಗಿದ್ದರಿಂದ ಐದನ್ನು ಹಾಗೆ ತೆಗೆದುಕೊಂಡು ಇಪ್ಪತ್ತರಲ್ಲಿ ಎಂಟನ್ನು ಕಳೆಯಬೇಕು. ಇಪ್ಪತ್ತು ಮೈನಸ್ ಎಂಟು, ಹನ್ನೆರಡು ಬೈ ಐದನ್ನು ಹಾಗೆ ಇಟ್ಟಿದ್ದೇವೆ. ಹನ್ನೆರಡು ಬೈ ಐದು ಈಕ್ವಲ್ಸ್ ಟು ಇಪ್ಪತ್ತರಲ್ಲಿ ಎಂಟನ್ನು ಕಳೆದಾಗ ಹನ್ನೆರಡು ಬಂದಿದೆ ಬೈ ಐದು. ಎರಡು ಬದಿ ಒಂದೇ ಸಂಖ್ಯೆ ಬಂದಿದ್ದಾವೆ, ಹನ್ನೆರಡು ಬೈ ಐದು, ಹನ್ನೆರಡು ಬೈ ಐದು. L H S equals to R H S. ಇಲ್ಲಿ ಉತ್ತರ ಸರಿಯಾಗಿದೆ.
ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಒಂದರ ಆರರಿಂದ ಹತ್ತನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಎರಡರ ಲೆಕ್ಕಗಳನ್ನು ಬಿಡಿಸೋಣ. ನಮ್ಮ Anu Educational Channelನಲ್ಲಿ ಎಂಟನೇ ತರಗತಿ ಗಣಿತದ ಎಲ್ಲ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ನೀವು ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ನೋಡಲು ನಮ್ಮ ಪ್ಲೇಲಿಸ್ಟನ್ನು ನೋಡಿ. ಮೊದಲನೇ ಸೆಮಿಸ್ಟರ್ನ ಎಲ್ಲ ಪಾಠಗಳನ್ನು ಎಂಟನೇ ತರಗತಿ ಗಣಿತ ಭಾಗ ಒಂದು ಎಂದು ಪ್ಲೇಲಿಸ್ಟ್ನಲ್ಲಿ ನೀಡಲಾಗಿದೆ. ನೀವು ಪ್ರಶ್ನೋತ್ತರಗಳಿಗಾಗಿ ಅದನ್ನು ಗಮನಿಸಬಹುದು.
ನಮ್ಮ ಚಾನಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.